ಕೊಡವ ಹಾಕಿ ಅಕಾಡೆಮಿಯ ಆಡಳಿತ ಮಂಡಳಿ ಚುನಾವಣೆ ಘೋಷಣೆಯಾಗಿದ್ದು, ಬದಲಾವಣೆಯ ಉದ್ದೇಶದಿಂದ ಪಾಂಡಂಡ ಬೋಪಣ್ಣ ತಂಡದ ವಿರುದ್ಧ ಮೇಕೇರಿರ ರವಿ ಪೆಮ್ಮಯ್ಯ ತಂಡ ಸ್ಪರ್ಧೆಗಿಳಿದಿದೆ ಎಂದು ಅಕಾಡೆಮಿಯ ಜಂಟಿ ಕಾರ್ಯದರ್ಶಿ ಸ್ಥಾನದ ಆಕಾಂಕ್ಷಿ ಪ್ರವೀಣ್ ತಿಮ್ಮಯ್ಯ ಸ್ಪಷ್ಟಪಡಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡವ ಕೌಟುಂಬಿಕ ಹಾಕಿ ಜನಕ ಪಾಂಡಂಡ ಕುಟ್ಟಪ್ಪ ಅವರ ಪುತ್ರ ಪಾಂಡಂಡ ಬೋಪಣ್ಣ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡುವಂತೆ ಕೊಡವ ಮುಖಂಡರು ಮಾಧ್ಯಮಗಳ ಮೂಲಕ ಮನವಿ ಮಾಡಿಕೊಂಡಿದ್ರು. ಅದರಂತೆ ರವಿ ಪೆಮ್ಮಯ್ಯ ತಂಡದವರು ಅಖಿಲ ಕೊಡವ ಸಮಾಜದ ಸಮ್ಮುಖದಲ್ಲಿ ಸಭೆ ನಡೆಸಿ ಹೊಂದಾಣಿಕೆಗೆ ಒಪ್ಪಿಗೆ ಸೂಚಿಸಲಾಯಿತು. ಬೋಪಣ್ಣ ತಂಡದಿಂದಲೂ ಅಭಿಪ್ರಾಯ ಪಡೆದು ಅಂತಿಮವಾಗಿ ಬೋಪಣ್ಣ ಅವರ ತಂಡದಲ್ಲಿ ಹೆಚ್ಚು ಬದಲಾವಣೆ ಮಾಡದೆ ರವಿ ಪೆಮ್ಮಯ್ಯ ತಂಡಕ್ಕೆ ಕೇವಲ 2 ಸ್ಥಾನಗಳನ್ನು ನೀಡಲು ತೀರ್ಮಾನಿಸಲಾಯಿತು. ಈ ನಿಲುವನ್ನು ಖಂಡಿಸಿರುವ ರವಿ ಪೆಮ್ಮಯ್ಯ ತಂಡವು ಚುನಾವಣೆಯಲ್ಲಿ ಸ್ಪರ್ಧಿಸಲು ನಿರ್ಧರಿಸಿದ್ದು, ಸೆಪ್ಟೆಂಬರ್ 28ರಂದು ಅಕಾಡೆಮಿಯ 15 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ ಎಂದರು.
ಅದರ ಪ್ರಕಾರ ನಾವು ಕೆಲವು ಪತ್ರಿಕೆ ಮುಖಾಂತರ ಸುಮಾರು ಚರ್ಚೆ ಆಗಿದೆ, ಚುನಾವಣೆ ಬೇಕಾ ಬೇಡವಾ ಅಂತ ಹೇಳುವಂಥ ಒಂದು ಚರ್ಚೆ ಆಗಿರೋ ಪ್ರಕಾರ ಅದಕ್ಕೆ ಒಂದು ಸ್ಪಷ್ಟನೆ ಕೊಡಲಿಕ್ಕಾಗಿ ನಾವು ಇವತ್ತು ನಮ್ಮ ಗೋಷ್ಠಿಯನ್ನು ಕರೆದಿದ್ದೀವಿ. ನಮ್ಮ ಇದರ ಪ್ರಕಾರ ಕೊಡವ ಹಾಕಿ ಅಕಾಡೆಮಿ ಸಂಸ್ಥೆಯನ್ನು ದಿವಂಗತ ಪಾಂಡಂಡ ಕುಟ್ಟಪ್ಪನವರು ಮುತುವರ್ಜಿ ವಹಿಸಿ ಕೊಡವ ಕುಟುಂಬದ ನಡುವೆ ಹಾಕಿ ಪಂದ್ಯಾಟವನ್ನು ಆಯೋಜಿಸಿ ಹಾಕಿ ಅಕಾಡೆಮಿಯನ್ನು ಸ್ಥಾಪಿಸಿ ಅವರ ಘನ ಅಧ್ಯಕ್ಷತೆಯಲ್ಲಿ ಮಹಾಸಭೆಯ ಒಪ್ಪಿಗೆ ಮೇರೆಗೆ ಬೈಲಾ ರಚಿಸಿ ಅನುಮೋದನೆ ಪಡೆದುಕೊಂಡು ಕಾನೂನು ಅಡಿಯಲ್ಲಿ ಸಹಕಾರ ಕಾಯ್ದೆಯ ಅನ್ವಯ ನೋಂದಣಿ ಆಗಿರುತ್ತದೆ. ಪ್ರಜಾಪ್ರಭುತ್ವದ ನೆಲೆಗಟ್ಟಿನಲ್ಲಿ ರಚಿಸಿದ ಈ ಬೈಲಾ ನಿಯಮದ ಅನುಸಾರ ಆಡಳಿತ ಮಂಡಳಿಯ ಅಧ್ಯಕ್ಷ ಮತ್ತು ಪದಾಧಿಕಾರಿಯ ಚುನಾವಣೆಯನ್ನು 3 ವರ್ಷಕ್ಕೊಮ್ಮೆ ನಡೆಸಬೇಕಾಗುತ್ತದೆ. ಅದೇ ಪ್ರಕಾರ ಸದರಿ ನಿಯಮದ ಅಡಿಯಲ್ಲಿ ಅಕಾಡೆಮಿಯ ಆಡಳಿತ ಮಂಡಳಿಯ ಚುನಾವಣೆ ಘೋಷಿಸಲಾಗಿದೆ. ಸದರಿ ಚುನಾವಣೆಗೆ ಶ್ರೀ ಪಾಂಡಂಡ ಕುಟ್ಟಪ್ಪನವರ ಮಗನಾದ ಬೋಪಣ್ಣ ಹಾಗೂ ಶ್ರೀ ಮೇಕೇರಿರ ರವಿ ಪೆಮ್ಮಯ್ಯನವರ ಮುಂದಾಳತ್ವದಲ್ಲಿ ಎರಡು ತಂಡಗಳು ಹಾಗೂ ಇತರ ಸ್ವತಂತ್ರ ಅಭ್ಯರ್ಥಿಗಳು ಕಣಕ್ಕೆ ಇಳಿದಿರುವುದು ಎಲ್ಲರಿಗೂ ತಿಳಿದಿರುವ ವಿಚಾರವಾಗಿರುತ್ತದೆ. ಈ ಸಂದರ್ಭದಲ್ಲಿ ಕೊಡಗಿನ ಅನೇಕ ಕೊಡವ ಮುಖಂಡರುಗಳು ಮತ್ತು ಕ್ರೀಡಾ ಪ್ರೇಮಿಗಳು ಚುನಾವಣೆ ಇಲ್ಲದೆ ಒಮ್ಮತದಿಂದ ಒಂದು ತಂಡವನ್ನು ರಚಿಸಿ ಅವಿರೋಧವಾಗಿ ಆಯ್ಕೆ ಮಾಡಿರುವಂತೆ ಪತ್ರಿಕೆ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವೈಯಕ್ತಿಕವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ಮೇರೆಗೆ ನಮ್ಮ ಮುಖಂಡರಾದ ಶ್ರೀ ಮೇಕೆರೆ ರವಿ ಪೆಮ್ಮಯ್ಯನವರ ಮತ್ತು ಸಂಗಡಿಗರನ್ನು ಅಖಿಲ ಕೊಡವ ಸಮಾಜ ಅಧ್ಯಕ್ಷರು ಆಹ್ವಾನಿಸಿದ ಸಂದರ್ಭದಲ್ಲಿ ಅವರ ಸಮ್ಮುಖದಲ್ಲಿ ಸಭೆ ನಡೆಸಿ ಹೊಂದಾಣಿಕೆಗೆ ಒಪ್ಪಿಗೆ ಸೂಚಿಸಿದ ಬಳಿಕ ಬೋಪಣ್ಣನವರ ತಂಡವನ್ನು ಸದರಿ ಸಮಾಜದ ಗಣ್ಯರು ಕರೆದು ಅವರ ಅಭಿಪ್ರಾಯವನ್ನು ಪಡೆದಲ್ಲಿ ಹಾಲಿ ಇರುವ ಬೋಪಣ್ಣನವರ ತಂಡದಲ್ಲಿ ಯಾವುದೇ ಗಮನಾರ್ಹ ಬದಲಾವಣೆ ಮಾಡದೆ ಪೆಮ್ಮಯ್ಯನವರ ತಂಡಕ್ಕೆ ಎರಡು ಸ್ಥಾನಗಳನ್ನು ನೀಡುವ ಅವರ ನಿಲುವನ್ನು ಪೆಮ್ಮಯ್ಯನವರ ತಂಡವು ನಿರಾಕರಿಸಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ತೀರ್ಮಾನಿಸಿದ್ದೇವೆ. ಅಷ್ಟಕ್ಕೂ ಯಾವುದೇ ಸಂಘ ಸಂಸ್ಥೆಯಲ್ಲಿ ಕಾರಣವಿಲ್ಲದೆ ಬದಲಾವಣೆ ಇರುವುದು ಬರುವುದಿಲ್ಲ ಎಂಬುದು ಎಲ್ಲರಿಗೂ ತಿಳಿದಿರುವ ವಾಸ್ತವ ಸತ್ಯ. ಹಾಗೂ ಬದಲಾವಣೆ ಕೇಳುವುದರ ಅರ್ಥ ಯಾವುದೇ ಸಮುದಾಯದಲ್ಲಿ ಒಗ್ಗಟ್ಟಿನ ಕೊರತೆ ಎಂಬುದಾಗಿ ಅಲ್ಲ, ಬದಲಾಗಿ ಸಮುದಾಯದ ಸಂಸ್ಥೆಗಳ ಪಾವಿತ್ರ್ಯತೆ ಹಾಗೂ ಏಳಿಗೆಗಿರುವ ಸದಾವಕಾಶ ಎಂದು ನಮ್ಮ ಅಭಿಪ್ರಾಯಕ್ಕೆ ನಿಮ್ಮೆಲ್ಲರ ಮನ್ನಣೆ ಇರುವುದಾಗಿ ಭಾವಿಸಿದ್ದೇನೆ.
ಅಕಾಡೆಮಿಯಲ್ಲಿ ಅವ್ಯವಹಾರ ನಡೆದಿದೆ ಎಂದು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ರವಿ ಪೆಮ್ಮಯ್ಯ ಗಂಭೀರ ಆರೋಪ ಮಾಡಿದರು. ಕೆಲವೊಂದು ಭಿನ್ನಾಭಿಪ್ರಾಯ ಹಾಗೂ ಅಕಾಡೆಮಿಗೆ ಕೆಟ್ಟ ಹೆಸರು ಬರಬಾರದೆಂಬ ಉದ್ದೇಶದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವುದಾಗಿ ಹೇಳಿದ ರವಿ ಪೆಮ್ಮಯ್ಯ, ಅಕಾಡೆಮಿಗೆ ಎರಡನೇ ಬಾರಿ ಚುನಾವಣೆ ನಡೆಯುತ್ತಿದ್ದು, ಹಿಂದಿನ ಅವಧಿಯಲ್ಲಿ ಬೋಪಣ್ಣ ಅವರ ಕೋರಿಕೆಯಂತೆ ಅವಿರೋಧವಾಗಿ ಅವರನ್ನು ಆಯ್ಕೆ ಮಾಡಿದ್ದೆವು ಎಂದರು.
ಹೋಗ್ತಿದ್ದೀರಾ ಅಂತ ಮೀಡಿಯಾದಲ್ಲಿ ಜನರು ಕೇಳ್ತಾ ಇದ್ದಾರೆ. ನಿಜವಾಗಿ ಜನರಿಗೆ ಯಾಕೆ ಏನು ಅಂತದ್ದು ಗೊತ್ತಿಲ್ಲ. ನಾವೇನು ಹೇಳೋದೇನೆಂದರೆ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಚುನಾವಣೆ ಹೋಗುವ ಅವಕಾಶವಿದೆ. ಪಾಂಡಂಡ ಕುಟ್ಟಪ್ಪನವರು ನಮ್ಮಲ್ಲಿ ಬೈಲಾ ಮಾಡಿ ಈ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಸೊ ಅದರ ಪ್ರಕಾರ 26 ವರ್ಷದಲ್ಲಿ ಇದು ಎರಡನೇ ಸತಿ ಎಲೆಕ್ಷನ್. ಮೊದಲು ನಾಮಿನೇಷನ್ ಆಗಿತ್ತು. ಆದರೆ ಕುಟ್ಟಪ್ಪನವರ ಮಗ ಬಂದು, ಶ್ರೀಮನ್ ಕುಟ್ಟಪ್ಪನವರ ಮಗ ಬಂದು ನಮಗೆ ಒಂದು ಅವಕಾಶ ಕೊಡಿ, ನಾನು ಇದನ್ನು ಮುಂದುವರಿಸ್ತೀನಿ ಅಂತ ಕೇಳಿದ್ದಕ್ಕೆ ನಾವೆಲ್ಲ ಅವರಿಗೆ ಫ್ರೀಯಾಗಿ ಕಾಂಟೆಸ್ಟ್ ಇಲ್ಲದೆ ಬಿಟ್ಕೊಟ್ಟಿದ್ದೀವಿ. ನಾನು ಅದರಲ್ಲಿ 23 ವರ್ಷ ಕೆಲಸ ಮಾಡಿದ್ದೀನಿ ಈ ಅಕಾಡೆಮಿಯಲ್ಲಿ ಕುಟ್ಟಪ್ಪನವರ ಜೊತೆ. ಈ 20 ವರ್ಷ ನಮಗೆ ಯಾವ ತೊಂದರೆ, ಒಂದು ಚುಕ್ಕಿ ಬಾರದಂಗೆ ಕೆಲಸ ಮಾಡಿದ್ದೀವಿ. ಈ 3 ವರ್ಷದಲ್ಲಿ ಎಲ್ಲ ಭಿನ್ನಾಭಿಪ್ರಾಯಗಳು ಬಂದ ಕಾರಣ ಮತ್ತು ಅಲ್ಲಿ ಏನು ಸ್ವಲ್ಪ ಅವ್ಯವಹಾರ ಆದ ಕಾರಣ ನಮಗೆ ಇದನ್ನು ಹಾಳಾಗಬಾರ್ದು, ಈ ಅಕಾಡೆಮಿ ಹಾಳಾಗಬಾರ್ದು, ಇದನ್ನು ಇನ್ನೂ ಕುಟ್ಟಪ್ಪನವ್ರ ಥರನೇ ನಾವು ಮುಂದುವರಿಸಬೇಕು ಅಂತ ವಿಚಾರಕ್ಕೋಸ್ಕರ ನಾವು ಎಲೆಕ್ಷನ್ಗೆ.
ಸುದ್ದಿಗೋಷ್ಠಿಯಲ್ಲಿ ಅಕಾಡೆಮಿ ಗೌರವ ಕಾರ್ಯದರ್ಶಿ ಸ್ಥಾನದ ಆಕಾಂಕ್ಷಿ ಬುಟ್ಟಿಯಂಡ ಚಂಗಪ್ಪ, ಮಡಿಕೇರಿ ತಾಲೂಕು ಉಪಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಮಾದಂಡ ಪೆಮ್ಮಯ್ಯ, ಸೋಮವಾರಪೇಟೆ ತಾಲೂಕು ಉಪಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಕಲ್ಮಾಡಂಡ ತರುಣ್ ತಮ್ಮಣ್ಣ ಹಾಜರಿದ್ದರು.